ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು ಏಕಾಏಕಿ ನಿಫ್ಟಿ ನೋಡ್ಬೋದು 200 ಪಾಯಿಂಟ್ ಡೌನ್ ಬಂತ ಹಾಯ್ದಿಂದ ತಂದ. ವೀಕ್ಷಕರೇ, ಮಾರ್ಕೆಟ್ ಬೆಳಿಗ್ಗೆ ಬೆಳಿಗ್ಗೆ ಹಿಂಗ್ಯಾಕೆ ಒಮ್ಮೆ ಬಿತ್ತ ಏರಿತ, ಬಟ್ ಒಮ್ಮೆ ಬಿತ್ತ ಯಾಕಂತ ತಿಳ್ಕೊಳ್ಳೋನು. ಮತ್ತು ವೀಕ್ಷಕರೇ, ನಿಫ್ಟಿ ಇನ್ ಮ್ಯಾಗಿಂದ ಏರಾಕ್ ಸ್ಟಾರ್ಟ್ ಆಗ್ತೈತಿಯೋ ಅಥವಾ ಬೀಳ್ತೈತಿಯೋ ಏನು ಸೈಡ್ವೇ ಹೋಗ್ತೈತಿಯೋ ಏನಂತ ಎಲ್ಲ ಡೀಟೇಲ್ದಾಗ ತಿಳ್ಕೊಳ್ಳೋನು. ನಾನು ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋ ನೋಡ್ರಿ. ಈ ವಿಡಿಯೋ ಲೈಕ್ ಮಾಡಿರ್ಲಿಲ್ಲ ಇದ್ರೆ ಲೈಕ್ ಮಾಡಿರಿ. ನೋಡ್ರಿ ವೀಕ್ಷಕರೇ, ನಿಫ್ಟಿದ ಕರೆಂಟ್ ಪ್ರೈಸ್ ನಡೆದೈತಿ 24,085 ರುಪೀಸ್ ನಡೆದೈತಿ. ಈಗ ಮಾರ್ಕೆಟ್ ಓಪನ್ ಐತಿ, ಮ್ಯಾಕ್ ಕೆಳಗೆ ಆಗ್ತಿರ್ತೈತಿ ವೀಕ್ಷಕರೇ. ಬಟ್ 24,000 ಕೆಳಗ್ರೆ ಹೋಗಂಗಿಲ್ಲ ಅಂತ ನನಗೆ ಅನಿಸ್ತೈತಿ. ಯಾಕಂತಂದ್ರೆ ಇಲ್ಲಿ ಸ್ಟ್ರಾಂಗ್ ವೀಕ್ಷಕರೇ ಒಂದು ಸಪೋರ್ಟ್ ಐತಿ. ಯಾಕಂತಂದ್ರೆ ಇಲ್ಲಿ ಆಪ್ಷನ್ ಚೈನ್ಯಾಗ ನೀವು ನೋಡ್ಬೋದ. ಇದು ಆಪ್ಷನ್ ಚೈನ್ಯಾಗ ಹೆಂಗೆ ಸಪೋರ್ಟ್ ಲೆವೆಲ್ಗಳನ್ನು ಕಂಡು ಹಿಡಿಯೋದು, ರೆಸಿಸ್ಟೆನ್ಸ್ ಲೆವೆಲ್ಗಳನ್ನು ಕಂಡು ಹಿಡಿಯೋದು, ಆಪ್ಷನ್ ಚೈನ್ ಅಂದ್ರೆ ಏನಂತ ನಿಮಗೆ ಗೊತ್ತಿರಲಿಲ್ಲ ಅಂದ್ರೆ ಇದ್ರದ್ದು ವಿಡಿಯೋ ನಾಳೆ ಇಲ್ಲಿಕ ನಾಡ್ದು ಬರ್ತೈತಿ. ನಾನು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ವೀಕ್ಷಕರೇ, ಮಾರ್ಕೆಟ್ ಏಕಾಏಕಿ ಈ ಥರ ಬೀಳಾಕ್ ಮೇನ್ ರೀಸನ್ ಏನಂತಂದ್ರೆ ಇವತ್ತು ಗುರುವಾರ. ಅದು ಯಾವ ಗುರುವಾರ ಅಂತಂದ್ರೆ ವೀಕ್ಷಕರೇ, ಈ ತಿಂಗಳದ ಲಾಸ್ಟ್ ಗುರುವಾರ, ಈ ಗುರುವಾರ. ಅನಾನ ವೀಕ್ಷಕರೇ, ಇವತ್ತು ಮಂತ್ಲಿ ಎಕ್ಸ್ಪೈರಿ ಇರೋ ಕಾರಣ ಇವತ್ತು ಮಾರ್ಕೆಟ್ನಾಗ ವಾಲ್ಟಾಲಿಟಿ ಭಾಳ ಐತಿ. ಮಂತ್ಲಿ ಎಕ್ಸ್ಪೈರಿದಿಂದ ದೂರ ಇರಿ ಅಂತ ನಾ ಹೇಳೇನೆ ಹಿಂದಿನ ವಿಡಿಯೋಗಳು. ನೀವು ಕಂಟಿನ್ಯೂ ನನ್ನ ವಿಡಿಯೋ ನೋಡ್ತಿದ್ರೆ 2-3 ದಿನ ಹಿಂದನ ಹೇಳಿದ್ನಿ. ಮತ್ತು ಷೇರು ಮಾರುಕಟ್ಟೆ ವಾರದ ಕತೆ Vaibhav Patil ಜೊತೆ ಅಂತ ಮಾಡ್ತೀನಿಲ್ಲ ರೀ, ವಾರಕ್ಕೆ ಒಂದು ವಿಡಿಯೋ, ಅದ್ರಾಗ ಆಲ್ರೆಡಿ ಹೇಳಿದ್ನಿ ಮಂತ್ಲಿ ಗುರುವಾರ ಐತಿ, ಅನಾನ ಎಚ್ಚರಿಕೆಯಿಂದ ನೀವು ಟ್ರೇಡನ್ನು ತಗೋರಿ ಅಥವಾ ಏನ್ರೆ ಮಾಡ್ರಿ ಅಂತ. ನೋಡಿರ್ಬೋದು ವೀಕ್ಷಕರೇ, ಹಿಂಗೆ ಗುರುವಾರ ದಿನ ಲಾಸ್ಟ್ ಎಕ್ಸ್ಪೈರಿ ಗುರುವಾರ ದಿನ ಮಾರ್ಕೆಟ್ ಈ ಥರ ರಿಯಾಕ್ಟ್ ಮಾಡ್ತೈತಿ. ಅನಾನ ಅದ್ರಾಗೇನು ದೊಡ್ಡ ಮಾತಿಲ್ಲ. ಮತ್ತು ಎರಡನೇ ರೀಸನ್ ಏನಂತಂದ್ರೆ ವೀಕ್ಷಕರೇ, ಮತ್ತು ರಷ್ಯಾ ಯುಕ್ರೇನದ ನ್ಯೂಸ್ ಬರತೈತಿ ಈ ವಾರದ. ಅನಾನ ವೀಕ್ಷಕರೇ, ಹಿಂಗೆ ವಾರ ಆಗೋದ್ರಿಂದ ಸ್ವಲ್ಪ ಮಾರ್ಕೆಟ್ ಅಂಜಿ ಸ್ವಲ್ಪ ಬೀಳ್ತೈತಿ. ಅದ ಕಾರಣ ವೀಕ್ಷಕರೇ, ರಷ್ಯಾ ಯುಕ್ರೇನ್ ವಾರದ ಇಂಪ್ಯಾಕ್ಟನ್ನು ನಮ್ಮ ಮಾರ್ಕೆಟ್ ಮ್ಯಾಗೆ ಕಾಣತೈತಿ. ಮತ್ತು ಮಂತ್ಲಿ ಎಕ್ಸ್ಪೈರಿ ಇರೋದ್ರಿಂದ ಅದ್ರಲ್ಲೇನು ನಮ್ಮ ಮಾರ್ಕೆಟ್ ಬೀಳತೈತಿ. ಮತ್ತೊಂದು ಮೇನ್ ರೀಸನ್ ಏನಂತಂದ್ರೆ ವೀಕ್ಷಕರೇ, ನೋಡ್ಬೋದು ನೀವು ಇಲ್ಲಿ ನಿಫ್ಟಿ IT index 2% ಸುಮಾರು ಬಿದ್ದೈತಿ. ಅಂತಂದ್ರೆ IT ಸೆಕ್ಟರ್ನಾಗ ಸ್ವಲ್ಪ ಪ್ರೆಷರ್ ಬಿಲ್ಡ್ ಆಗತೈತಿ. ಅದ ಕಾರಣ ವೀಕ್ಷಕರೇ ನಮ್ಮ ಮಾರ್ಕೆಟ ಬಿದ್ದೈತಿ. ನಿಮಗೆ ತಿಳಿದೇ ಇರ್ಬೋದು ಮಾರ್ಕೆಟ್ ಆಗಿ ಬೀಳತೈತೆ ಅಂತ. ನೋಡ್ರಿ ವೀಕ್ಷಕರೇ, ಈಗ ನಾವು ತಿಳ್ಕೊಳ್ಳೋಣ ಮಾರ್ಕೆಟ್ ಇದ ಲೆವೆಲ್ ಮ್ಯಾಗನೇ ಇರ್ತೈತೋ ಏನಿನ್ನ ಕೆಳಗೆ ಹೋಗ್ಬೋದು ಅಥವಾ ಮ್ಯಾಗ ಒಮ್ಮೆ ರಿಕವರ್ ಮಾಡ್ಬೋದು ಏನಂತ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಟೆಕ್ನಿಕಲಿ ಪ್ರಕಾರ ನೋಡ್ರೆ 24,500 ಮ್ಯಾಗ ಹೋಗೋ ತಕರೆ ನಾ ಬುಲ್ಲಿಶ್ ಆಗಂಗಿಲ್ಲ. ಒಂದ್ಸಲ 24,500 ಬ್ರೇಕ್ ಮಾಡಿ ಮ್ಯಾಗ ಹೋತಂತಂದ್ರೆ ಒಂದು ಅಪ್ ಟ್ರೆಂಡ್ ಸ್ಟಾರ್ಟ್ ಆಗ್ತೈತಿ. ಈಗೇನು ಮಾರ್ಕೆಟ್ ಡೌನ್ ಟ್ರೆಂಡ್ನಾಗ ಐತ್ಲ ರೀ, ಆ ಡೌನ್ ಟ್ರೆಂಡ್ ಎಂಡ್ ಆಗಿ ಅಪ್ ಟ್ರೆಂಡ್ ಸ್ಟಾರ್ಟ್ ಆಗ್ತೈತಿ. ನಾ ಯಾವ ಬೇಸಸ್ ಮ್ಯಾಗ ಇದನ್ನು ಹೇಳತ್ತೇನೆ ಅಂತಂದ್ರೆ ಅದೊಂದು ಥೇರಿ ಐತಿ. ಆ ಥೇರಿಯನ್ನು ಫಾಲೋ ಮಾಡಿ ನಾ ಇದ್ ಪ್ರಕಾರ ಹೇಳ್ತೇನೆ. ಅದ್ರ ಬಗ್ಗೆನೂ ವಿಡಿಯೋ ಮಾಡ್ತೇನೆ. ನಾನು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡೋದಕ್ಕಾದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಟ್ರೆಂಡ್ ರಿವರ್ಸಲ್ ಯಾವಾಗ ಆಗ್ತೈತೆ ಅಂತ ಹೆಂಗೆ ಕಂಡು ಹಿಡಿಬೋದು ಅಂತ ಅದ್ರ ಬಗ್ಗೆನೂ ವಿಡಿಯೋ ಮಾಡ್ತೀನಿ. ಅದು ನಾನು ಅದು ವಿಡಿಯೋನ ಮಿಸ್ ಮಾಡ್ಕೋಬೇಡ್ರಿ. ಮತ್ತೊಂದು ಈಗ ಸದ್ಯ ರೆಸಿಸ್ಟೆನ್ಸ್ ಕಾಣತೈತಿ, ಯಾವ್ದಂತಂದ್ರೆ 24,350, 24,350 ಬ್ರೇಕ್ ಮಾಡಿ ಏನ್ರಿ 24,500 ಮ್ಯಾಗ ಹೋತಂತಂದ್ರೆ ಮತ್ತು ಆಲ್ ಟೈಮ್ ಹೈ ಟಚ್ ಮಾಡೋದು ನಿಫ್ಟಿ ಭಾಳ ದಿನ ಏನು ಹತ್ತಂಗಿಲ್ಲ. ಬಟ್ ವೀಕ್ಷಕರೇ, ಈಗ ಸದ್ಯ ಅಷ್ಟು ಮ್ಯಾಗ ಹೋಗಿಲ್ಲ. ಈಗ ಸದ್ಯ ಕೆಳಗೂ ಏನ್ರೆ ಬೀಳಾತಂತಂದ್ರೆ 23,500 ಒಂದು ಸ್ಟ್ರಾಂಗ್ ಸಪೋರ್ಟ್ ಐತಿ. ಯಾಕಂತಂದ್ರೆ ಇದ ಲೆವೆಲ್ ಮ್ಯಾಗನ ಇದು ನೋಡ್ಬೋದ, ಮನ್ನಿ ದಿನ ಅಂತಂದ್ರೆ ಫ್ರೈಡೇ ದಿನ ನೋಡ್ಬೋದ, ಒಂದು ಚಲೋ ದೊಡ್ಡ ಕ್ಯಾಂಡಲ್ ಆಗೈತಿ. ಆ ದಿನ 2%ಕ್ಕಿಂತ ಹೆಚ್ಚರೈತಿ ಮಾರ್ಕೆಟ್. ಅಲ್ಲಿ ಬಾಯರ್ಸ್ ಭಾಳ ಇದಾರ. ನಾನು 23,500 ಕೆಳಗ್ರೆ ಮಾರ್ಕೆಟ್ ಹೋಗಂಗಿಲ್ಲ. ಎಷ್ಟು ಬೇರಿಶ್ ಏನು ನ್ಯೂಸ ಇಲ್ಲ ಖರೆ ಅಂದ್ರೆ ಹಂಗೆ ಬೀಳತೈತಿ. ನಮ್ಮ ದೇಶನಾಗ ಏನೋ ಕೆಟ್ಟ ನ್ಯೂಸ್ ಇದ್ರೆ ಅದ್ರ ಕೆಳಗೆ ಹೋಗ್ಬೋದಿತ್ತು. ಅಷ್ಟೇನು ಸ್ಟ್ರಾಂಗ್ ರೀಸನ್ ಇಲ್ಲ ನಾನು ಅದ್ರ ಕೆಳಗೆ ಏನು ಹೋಗಂಗಿಲ್ಲ ಅನಿಸ್ತೈತಿ. ಬಟ್ 24,350 ಬ್ರೇಕ್ ಮಾಡಿ 24,500 ಬ್ರೇಕ್ ಮಾಡಿ ಮ್ಯಾಗ ಹೋತಂತಂದ್ರೆ ಗ್ಯಾರಂಟಿ ಮತ್ತು market all time high touch ಮಾಡ್ತೈತಿ. ವೀಕ್ಷಕರೇ, ನೀವು ಒಬ್ಬರು ಲಾಂಗ್ ಟರ್ಮ್ ಇನ್ವೆಸ್ಟರ್ ಇದ್ರೆ ಇದೆಲ್ಲ ಹೇಳೋ ಲೆವೆಲ್ಗಳನ್ನು ಸುಮ್ಮ ಕೇಳಕ್ಕೆ ಹೋಗ್ಬೇಡ್ರಿ. ನೀವು ನಿಮ್ದು SIPಯನ್ನು ಕಂಟಿನ್ಯೂ ಇಡ್ರಿ. ಮಾರ್ಕೆಟ್ ಮ್ಯಾಗ ಹೋಗ್ತೈತೋ ಕೆಳಗೆ ಹೋಗ್ತೈತೋ ಅದು ಲಾಂಗ್ ಟರ್ಮ್ನಾಗ ನಮಗೆ ಗುರ್ತಾಗ್ತೈತಿ. ನೋಡ್ಬೋದು, ಲಾಂಗ್ ಟರ್ಮ್ನಾಗ ಮನುಷ್ಯ ಆಗಲಿ ಮಾರ್ಕೆಟ್ ಆಗಲಿ ಮ್ಯಾಗನ ಹೋಗೋದೈತಿ. ನಿಮಗೆ ಗುರ್ತೈತಿ, ನಮ್ಮ ನಿಫ್ಟಿ ಎವ್ರೇಜ್ 15% ರಿಟರ್ನ್ ಕೊಟ್ಟ ಕೊಡ್ತೈತಿ. ಈಗ 5 ವರ್ಷ ಬಿಟ್ಟು ಅಂತಂದ್ರೆ ಈಗ 2024 ಅಂದ್ರೆ ಇನ್ನೂ ಒಂದು ತಿಂಗಳು 25 ಬರ್ತೈತಿ. ಅಂತಂದ್ರೆ ಈಗ 25,000 ಐತೆ ಅಂತ ತಿಳ್ಕೊರಿ. 2025ರ ತನಕ 25,000 ಐತೆ ಅಂತಂದ್ರೆ ವೀಕ್ಷಕರೇ, 2030ರ ತನಕ ಡಬಲ್ ಆಗ್ತೈತೆ ಅಂತ ತಿಳ್ಕೊಳ್ಳೋಣ. ಅಂತಂದ್ರೆ 50,000, 2030ರ ತನಕ ನಮ್ಮ ನಿಫ್ಟಿ 50,000 ಟಚ್ ಆಗ್ತೈತೆ ಅಂತ ಈಗ ಹೇಳ್ಬಿಡ್ತೇನೆ. ಹೆಚ್ಚು ಟೆನ್ಷನ್ ತೊಗೊಳೋದಿಲ್ಲ. ತೇತ್ರಿ ವೀಕ್ಷಕರೇ, ಅಣ್ಣಾನ ನೀವು ಒಬ್ಬರು ಲಾಂಗ್ ಟರ್ಮ್ ಇನ್ವೆಸ್ಟರ್ ಇದ್ರೆ ಅಂಜಾಕೋಬೇಡ್ರಿ. ನೀವು 15% ರಿಟರ್ನನ್ನು ಇಟ್ಕೊಂತ ನಡೀರಿ. 15% ರಿಟರ್ನ್ ಅಂದ್ರೆ ಒಮ್ಮೆ 15% ಸಿಗಂಗಿಲ್ಲ, 2-3 ವರ್ಷ ಏನೂ ಸಿಗಂಗಿಲ್ಲ. ಒಮ್ಮೆ 4ನೇ ವರ್ಷ ಒಮ್ಮೆ ಹತ್ರದ 2 ಪಟ್ಟು ಕೊಡ್ಬೋದು. ಇದು ಥರ ಆಗ್ತೈತಿ. ಅಣ್ಣಾನ ವೀಕ್ಷಕರೇ, ಲಾಂಗ್ ಟರ್ಮ್ದಾಗ ಹೂಡಿಕೆ ಮಾಡಿಟ್ರಿ. ತೇತ್ರಿ ವೀಕ್ಷಕರೇ, ಇಷ್ಟ ಐತಿ ಇವತ್ತಿನ ವಿಡಿಯೋ. ಈ ವಿಡಿಯೋನಾಗ ನಿಮಗೆ ಭಾಳ ಇನ್ಫಾರ್ಮೇಷನ್ ತಿಳಿದೈತೆ ಅಂತ ಅನಿಸ್ತೈತಿ. ಹೆಂಗೆ ಕ್ಯಾಲ್ಕುಲೇಷನ್ ಮಾಡ್ಬೋದು ಅಂತಲೂ ನಿಮಗೆ ಗೊತ್ತಾಗೈತೆ ಅಂತ ಅನಿಸ್ತೈತಿ. ಹಿಂಗೆಲ್ಲ ರೀತಿಯಿಂದ ಕ್ಯಾಲ್ಕುಲೇಷನ್ ಮಾಡಿ ನಾವು ಸ್ಟಾಕ್ ಮಾರ್ಕೆಟ್ನಾಗ ಲಾಂಗ್ ಟರ್ಮ್ನಾಗ ರೊಕ್ಕ ಮಾಡ್ಬೋದು. ಶಾರ್ಟ್ ಟರ್ಮ್ನಾಗ ಸುಮ್ಮ ಇವು ಲೆವೆಲ್ಗಳು ಹಂಗೆ ಶಾರ್ಟ್ ಟರ್ಮ್ ಕೆಲಸ ಬರ್ತಾವೆ ರೀ. ಲಾಂಗ್ ಟರ್ಮ್ನಾಗ ಬರೀ ಅರ್ನಿಂಗ್ಸ್ ಬರ್ತಾವೆ. ಕಂಪ್ನಿದು ಅರ್ನಿಂಗ್ಸ್ ಚಲೋ ಐತಿ, ಕಂಪ್ನಿದು ಬಿಸ್ನೆಸ್ ಮಾಡೋದು ಚಲೋ ಐತೆ ಅಂದ್ರೆ ಕಂಪ್ನಿ ಮ್ಯಾಗ ಹೋಗೇ ಹೋಗ್ತೈತಿ. ತಿಳಿತ್ರಿ ವೀಕ್ಷಕರೇ, ಇಷ್ಟ ಐತಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.